eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ವೀಕ್ಷಕರೇ ನಮಸ್ಕಾರ. ನಾವಿವತ್ತು chikkaballapur ನಗರದ ತಾಲೂಕು ಕಚೇರಿ ಮುಂಭಾಗ ಇದೀವಿ. ಸೊ ಭೂಮಿ, ವಸತಿ, ನಿವೇಶನ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ dalit sangharsh samiti, ಗಡಿನಾಡು ರೈತ ಸಂಘ ಹಾಗೆ ವಿಕಲಚೇತನರ ಒಕ್ಕೂಟ ಸೇರಿದಂತೆ ವಿವಿಧ ಪ್ರಗತಿಪರ ಸಂಘಟನೆಗಳು ಕಳೆದ 8 ದಿನಗಳಿಂದ, 8-9 ದಿನಗಳಿಂದ ಧರಣಿ ಸತ್ಯಾಗ್ರಹವನ್ನ ಹಮ್ಮಿಕೊಂಡಿದ್ದಾವೆ. ಆದ್ರೆ ಇದುವರೆಗೂ ಇಲ್ಲಿ ಕೇವಲ ಅಧಿಕಾರಿಗಳು ಮಾತ್ರ ಇಲ್ಲಿ ಬಂದಿರತಕ್ಕಂಥದ್ದು. ಆದ್ರೆ ಯಾವುದೇ ಜನಪ್ರತಿನಿಧಿಗಳು ಇಲ್ಲಿಗೆ ಇದುವರೆಗೂ ಭೇಟಿ ನೀಡಿ ಇವರ ಸಮಸ್ಯೆಯನ್ನ ಆಲಿಸುವಂತ ಕೆಲಸವನ್ನ ಮಾಡಿಲ್ಲ. ನಗರ ಶಾಸಕರಿರಬಹುದು, ಜಿಲ್ಲಾ ಉಸ್ತುವಾರಿ ಸಚಿವರು ಇರಬಹುದು, ಸಂಸದರು ಇರಬಹುದು, ದಲಿತರ ಹಕ್ಕೊತ್ತಾಯಗಳನ್ನ ಆಲಿಸುವಂತ ನಿಟ್ಟಿನಲ್ಲಿ ಯಾರೂ ಸಹ ಸ್ಥಳಕ್ಕೆ ಬಂದಿಲ್ಲ. ಈ ನಿಟ್ಟಿನಲ್ಲಿ ಹೋರಾಟಗಾರರು ನಮ್ಮ eedina.com ಜೊತೆ ಮಾತನಾಡಿದ್ದಾರೆ. ಅವರು ಏನೆಲ್ಲ ಹೇಳ್ತಾರೆ?
ಜಿಲ್ಲೆಯ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಕೂಡ ಅನಿರ್ದಿಷ್ಟ ಕಾಲ ಧರಣಿಯನ್ನ ಭೂಮಿಗಾಗಿ, ವಸತಿಗಾಗಿ ಮತ್ತು ನಿವೇಶನಕ್ಕಾಗಿ ಹಾಗೂ ಸ್ಥಳೀಯ ಮೂಲಭೂತ ಸಮಸ್ಯೆಗಳ ಸಂಬಂಧವಾಗಿ ಅನಿರ್ದಿಷ್ಟ ಕಾಲ ಧರಣಿ ಕಾರ್ಯಕ್ರಮವನ್ನ ಮಾಡ್ತಾ ಬಂದಿದೆ. ಮೊದಲನೇ ದಿನನೇ ಮಾನ್ಯ ಜಿಲ್ಲಾಧಿಕಾರಿಗಳು, ಅಪರ ಜಿಲ್ಲಾಧಿಕಾರಿಗಳು, ಎಸಿ ಅವರು ಮತ್ತು ತಹಸೀಲ್ದಾರ್ ಕೂಡ ಬಂದು ಒಂದು ಮನವಿ ಪತ್ರವನ್ನು ಸ್ವೀಕಾರ ಮಾಡಿ ಸ್ಥಳೀಯ ಬೇಡಿಕೆಗಳನ್ನ ಕೂಡಲೇ ಈಡೇರಿಸ್ತೀವಿ, ದಯವಿಟ್ಟು ಮನವಿ ಪತ್ರ ಕೊಟ್ಟು ಧರಣಿಯನ್ನು ವಾಪಸ್ ಪಡೀರಿ ಅಂತಕ್ಕಂಥ ಮನವಿಯನ್ನ ಮಾಡಿದ್ರು. ನಾವು ಈಗಾಗಲೇ ಸುಮಾರು ಸಾರಿ ದಲಿತ ಸಂಘರ್ಷ ಸಮಿತಿಯ ಮನವಿ ಪತ್ರಗಳನ್ನು ಕೊಟ್ಟರು ಕೂಡ ಆ ಮನವಿ ಪತ್ರಗಳು ಕಸದ ಬುಟ್ಟಿ ಸೇರುವಂತ ವ್ಯವಸ್ಥೆ ಆಯ್ತೇ ವಿನಃ ಯಾವುದೇ ರೀತಿಯಾದಂತಹ ಪರಿಹಾರ ಸಿಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಅದನ್ನ ವಿರೋಧಿಸಿ ಸಂಪೂರ್ಣ ಶತಾಯಗತಾಯ ಎಲ್ಲರೂ ಬಡವರಿಗೆ ನ್ಯಾಯ ಸಿಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು 8 ದಿನಗಳನ್ನ ಕಳೆದು 9ನೇ ದಿನಕ್ಕೆ ನಾವೆಲ್ಲ ಕೂಡ ಕಾಲಿಡ್ತಾ ಇದ್ದೀವಿ. ಏನು ಇವತ್ತು ನಮ್ಮ ಅಂಗವಿಕಲರ ಸಂಘಟನೆ KVS ಮತ್ತು ಲಿಂಗತ್ವ ಅಲ್ಪಸಂಖ್ಯಾತರ ಘಟಕ ಮತ್ತೆ ರೈತ ಸಂಘಟನೆ, ಶಾಶ್ವತ ನೀರಾವರಿ ಹೋರಾಟ ಇವೆಲ್ಲ ಕೂಡ ಬಂದು ಇವರೆಲ್ಲ ಕೂಡ ಆಂಜನೇಯ ರೆಡ್ಡಿ ಅವರು ಆಗಿರ್ಬೋದು, ಉಷಾ ಕಿರಣ್ ಅವರು ಆಗಿರ್ಬೋದು, ಮಲ್ಲು ಬಂಗಾರಪ್ಪ ಅವರು ಆಗಿರ್ಬೋದು, ಎಲ್ಲರೂ ಕೂಡ ಬಂದು ಈ ಧರಣಿಗೆ ಬೆಂಬಲವನ್ನು ಕೊಟ್ಟು ಯಶಸ್ವಿಯನ್ನುಗೊಳಿಸಿದ್ದಾರೆ.
ಚುನಾವಣೆ ಸಂದರ್ಭದಲ್ಲಿ ಮತ್ತೆ ಅವ್ರು ಗೆದ್ದ ನಂತರ ಏನು ಈ ಭಾಗದ ಶಾಸಕರು ಅಂಬೇಡ್ಕರ್ ಇಂದ ನಾನು ಈ ಒಂದು ಸ್ಥಾನಕ್ಕೆ ಹೋಗಿದ್ದೀನಿ ಅಂತ ಹೇಳ್ಕೊಂತ ಇದ್ದಾರೆ. ಆದ್ರೆ ಅಂಬೇಡ್ಕರ್ ಅನುಯಾಯಿಗಳಿಗೆ ಈ ತರದ ಒಂದು ಅನ್ಯಾಯ ಆಗ್ತಿದ್ದಾಗ ಇಲ್ಲಿ ಬಂದು ನೋಡದೇ ಇರ್ತಕ್ಕಂಥದಕ್ಕೆ ನೀವೇನ್ ಹೇಳ್ತೀರಿ?
ಚುನಾವಣೆ ಸಂದರ್ಭದಲ್ಲಿ ಸಾಕಷ್ಟು ಜನಪ್ರತಿನಿಧಿಗಳು ಸಂವಿಧಾನದ ಬಗ್ಗೆ ಮಾತಾಡ್ತಾರೆ, ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾರೆ, ಅಂಬೇಡ್ಕರ್ನು ಕೂಡ ತಲೆ ಮೇಲೆ ಹೊತ್ಕೊಂಡು ಓಡಾಡ್ತಾರೆ. ಆದ್ರೆ ಅಂಬೇಡ್ಕರ್ ಯಾವ ಸಮುದಾಯಗಳು ಮಾನಸಿಕವಾಗಿ ಪರಿವರ್ತನೆ ಆಗ್ಬೇಕು ಅಂತ ಬಯಸಿದ್ರು, ಯಾವ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯ ಸಿಗ್ಬೇಕಂತ ಬಯಸಿದ್ರು, ಯಾವ ಸಮುದಾಯಗಳಿಗೆ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಬೇಕು ಅಂತಕ್ಕಂಥದ್ದನ್ನ ಬಯಸಿದ್ರು, ಯಾವ ಜನ ತನ್ನ ಕಾಲ ಮೇಲೆ ನಿಂತುಕೊಂಡು ಸ್ವತಂತ್ರವಾಗಿ ಸ್ವಾಭಿಮಾನ ಮತ್ತು ಗೌರವದಿಂದ ಬದುಕಬೇಕಂತ ಇಷ್ಟಪಟ್ಟಿದ್ರು, ಆ ಆಸೆಗಳಿಗೆಲ್ಲ ಕೂಡ ಧಕ್ಕೆ ತರ್ತಕ್ಕಂಥ ವ್ಯವಸ್ಥೆ ಇವತ್ತು ನಿರ್ಮಾಣ ಆಗ್ತಾ ಇದೆ. ನಾನು ಇವತ್ತು ಹೇಳ್ತಕ್ಕಂಥ ಜನಪ್ರತಿನಿಧಿಗಳಿಗೆ ನಿಜವಾಗಲೂ ಕೂಡ ಅಂಬೇಡ್ಕರ್ ಬಗ್ಗೆ ಕಾಳಜಿ ಇದ್ರೆ, ಅಂಬೇಡ್ಕರ್ ಬಗ್ಗೆ ಗೌರವ ಕೊಡೋದಾದ್ರೆ, ಅಂಬೇಡ್ಕರ್ ಆಶಯಗಳಿಗೆ ತಾವು ಗೌರವ ತರಂತಾರಾದ್ರೆ, ಅಂಬೇಡ್ಕರ್ ಸಂವಿಧಾನಕ್ಕೆ ಗೌರವ ತರಂತಾರಾದ್ರೆ, ಪಂಡಲಲ್ಲಿರ್ತಕ್ಕಂಥ ಒಂದೊತ್ತು ಊಟಕ್ಕಿಲ್ದಿರ್ತಕ್ಕಂಥ ಜನ ಏನು ಬೀದಿಗೆ ಬಂದು ಧರಣಿ ಮಾಡ್ತಾ ಇದ್ದಾರೆ, ಅವ್ರನ್ನ ಕೇಳ್ಬೇಕು ನೀವು. ನಿಮ್ಮ ಸಮಸ್ಯೆ ಏನು, ಅಧಿಕಾರಿಗಳು ಯಾವ ರೀತಿ ನಿಮ್ಗೆ ಸ್ಪಂದಿಸ್ತಾ ಇದ್ದಾರೆ, ಯಾಕೆ ಸ್ಪಂದಿಸ್ತಾ ಇಲ್ಲ, ಕಾರಣ ಏನು, ನೀವು ಬಂದು ಇಲ್ಲಿ ಕುತ್ಕೊಳ್ಳೋದಕ್ಕೆ ಅವಕಾಶ ಏನು ಬಂದಿದೆ ಅಂತಕ್ಕಂಥ ಕೇಳಂತ ತಾಳ್ಮೆ ನೀವು ಬರ್ಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ.
ಇಲೆಕ್ಷನ್ ಬಂದಾಗ ಜನರನ್ನ ನೋಡೋದಲ್ಲ, ಇಲೆಕ್ಷನ್ ಆದ್ಮೇಲೂ ಕೂಡ ಇವ್ರ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ. ಇರ್ತಕ್ಕಂಥ ಶಾಸಕರಾಗಿರ್ಲಿ, ಸಂಸದರಾಗಿರ್ಲಿ, ಸಂಬಂಧಪಟ್ಟವ್ರು ಯಾರೇ ರಾಜಕಾರಣಿಗಳಾಗಿರ್ಲಿ. ಯಾಕಂದ್ರೆ ಇವತ್ತಿನ ದಿವಸ ವೋಟಿಂಗ್ ಬೇಕಾದಾಗ ನಾವು ಅವ್ರ ಮನೆ ಬಾಗಿಲಿಗೆ ಹೋಗ್ತಾ ಇದೀವಿ. ಇವತ್ತಿನ ದಿವಸ ಅವ್ರ ಮನೆ ಇಲ್ಲ, ಅವ್ರಿಗೆ ಉದ್ಯೋಗ ಇಲ್ಲ ಅಂತ ಅವರು ಬೀದಿಯಲ್ಲಿ ಇವತ್ತಿನ ದಿವಸ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಬಂದು ಸ್ಪಂದಿಸುವಂತ ಒಂದು ಕಾರ್ಯನೂ ಕೂಡ ಮಾಡ್ತಾ ಇಲ್ಲ ಜನಪ್ರತಿನಿಧಿಗಳಂದ್ರೆ ಇದು ಭಾಳ ಹೀನಾಯವಾದಂಥ ಬೇಜಾರಾಗುವಂಥ ಕೆಲಸ ಇದು. ಯಾಕಂದ್ರೆ ನಮ್ಮ ಅಂಗವಿಕಲರು ಕೂಡ ವಸತಿ ಇಲ್ಲದೆ, ಉದ್ಯೋಗ ಇಲ್ಲದೆ ಕೊಡ್ತಕ್ಕಿರ್ತಕ್ಕಂಥ 1400 ರೂಪಾಯಿದಲ್ಲೇ ಜೀವನ ಮಾಡೋದಂದ್ರೆ ಭಾರಿ ಕಷ್ಟ ಆಗ್ತಾ ಇದೆ. ಅವರು AC ರೂಮಲ್ಲಿ ಕುಂತಿರ್ತಾರ, ಸರ್ಕಾರ ಗಾಡಿ ಕೊಟ್ಟಿರ್ತೈತಿ, ಆರಾಮಾಗಿ ಓಡಾಡ್ಕೊಂಡು ಇದ್ಬಿಟ್ರೆ ಅಲ್ಲ, ಬಡವ್ರದ್ದು ಕೂಡ ಕಷ್ಟ ನಷ್ಟಗಳನ್ನ ಪರಿಹರಿಸ್ಬೇಕಾದಂಥ ಸ್ಥಾನದಾಗಿರೋರು ಅವರೆಲ್ಲ ಈಗ ಜನಪ್ರತಿನಿಧಿಗಳು. ಅವರು ಬಂದು ಕೂಡ ಇವ್ರದ್ದು ಏನು ಸಮಸ್ಯೆ ಇದೆ ಬಗೆಹರಿಸಿ ಕೂಡಲೇ ಇವ್ರಿಗೆ ಎಲ್ಲ ಸೌಲಭ್ಯಗಳನ್ನು ಒದಗಿಸ್ಬೇಕಂತೇಳಿ ನಾನು ಹೇಳ್ತಾ ಇದ್ದೀನಿ.
ನಮ್ಮ ಶಾಸಕರು ಆಯ್ಕೆಯಾಗಿರುವಂಥ ಶಾಸಕರು ಯಾರಿಗೆ ಮತದಾರರಿಗೆ 1 ರೂಪಾಯಿ ದುಡ್ಡು ಕೊಡ್ದಿರಾ ಎಲೆಕ್ಟ್ ಆಗಾಗ ಬಂದರು. ಏನೋ ಒಂದು ನಿರೀಕ್ಷೆ ಇಟ್ಕೊಂಡು ಮಾಡಿದ್ರಂದ್ರೆ ಒಬ್ಬ ಬಡವ್ರ ಮಗ ಶಾಸಕರಾದ್ರೆ ಬಡವ್ರ ಮನೆ ಹತ್ರ ಬಂದು ಕೆಲಸ ಮಾಡ್ತಾರೆ ಅಂತ ಒಂದು ನಿರೀಕ್ಷೆ ಇಟ್ಕೊಂಡು ಅವ್ರಿಗೆ ಓಟನ್ನು ಹಾಕಿದ್ರು. ಆದ್ರೆ ಹಳ್ಳಿ ಹಳ್ಳಿಗೆ ಹೋಗ್ತಾ ಇದಾರೆ, ನಾವು ಇಲ್ಲ ಅಂತ ಹೇಳಿಲ್ಲ. ನಮ್ಮ ಧರಣಿ ಸತ್ಯಾಗ್ರಹ ಹತ್ರನೂ ನಾವು ಹಳ್ಳಿಯವ್ರ ಮಕ್ಕಳೇ, ಬಡವ್ರ ಮಕ್ಳ ತಾನೇ ಇಲ್ಲಿ ಕೂತಿರೋದು, ನಾವು ಬಡವರು ಬೇಡಿಕೆ ಎಲ್ಲ ತಾನೇ ನಾವು ಇದು ಮಾಡ್ಕೊಳ್ಳೋದು. ಅದನ್ನೇ ಬಂದು ಮಾತಾಡಿಲಿ, ಏನು ನಿಮ್ಮ ಸಮಸ್ಯೆ ಏನು, ನನ್ನ ಮಟ್ಟದಲ್ಲಿ ಆಗೋ ಸಮಸ್ಯೆಗಳು ನಾನು ಬಗೆಹರಿಸ್ತೀನಿ ಅಂತ ಒಂದು ಆಶ್ವಾಸನೆ ಕೊಡೋದಾಗ್ಬೋದು. ಅಧಿಕಾರನ ಕೂರಿಸ್ಕೊಂಡು ನೀವು ಒಂದು ಸಭೆ ಮಾಡಿ ಸಭೆಯಲ್ಲಿ ವಿಚಾರಿಸ ಮಾಡೋ ಅಂತ ಅವಶ್ಯಕತೆ ತಗೊಂಡು ನೀವೇ ಜವಾಬ್ದಾರಿ ತಗೊಂಡು ಮಾಡಬೇಕಾಗಿತ್ತು. ಆದರೆ ನೀವು ಇದುವರೆಗೂ ಇಲ್ಲಿ ನಮ್ಮ ಧರಣಿ ಹತ್ರನೇ ಬರಲಿಲ್ಲ.
ಭೂಮಿ ಮತ್ತು ನಿವೇಶನ ನಮ್ಮ ಹಕ್ಕು. ಈ ಎರಡು ವಿಚಾರದಲ್ಲಿ ದಲಿತರ ಒಳಗಡೆ ಅಂಗವಿಕಲರು ಇದ್ದಾರೆ, ದಲಿತರ ಒಳಗಡೆ ಬಡವರು ಇದ್ದಾರೆ, ದಲಿತರ ಒಳಗಡೆ ಲಿಂಗತ್ವ ಅಲ್ಪಸಂಖ್ಯಾತರು ಇದ್ದಾರೆ. ಇವರೆಲ್ಲರನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಕೂಡ ನಮ್ಮ ಡಿಮ್ಯಾಂಡ್ ಜೊತೆಗೆ ಇವತ್ತು ದಲಿತ ಸಂಘರ್ಷ ಸಮಿತಿಗೆ ನಮ್ಮ ಬೆಂಬಲವನ್ನು ಸೂಚಿಸ್ತೀವಿ. ಸೊ ಮುಖ್ಯವಾಗಿ ನಮ್ಮ ಸಪೋರ್ಟ್ ಇವತ್ತು 200 ಜನ ಹತ್ರ ಹತ್ರ ಲಿಂಗತ್ವ ಅಲ್ಪಸಂಖ್ಯಾತರು, ವಿಕಲಚೇತನರು ಸೇರಿಸ್ಕೊಂಡು ನಾವು AC ಅವ್ರಿಗೆ ನಮ್ಮ ಮನವಿ ಪತ್ರನು ಕೈ ಜೋಡಿಸಿದ್ದೀವಿ. ಆ ಮನವಿ ಪತ್ರದಲ್ಲಿ ಪ್ರತಿಯೊಬ್ಬ ವಿಕಲಚೇತನರಿಗೆ chikkaballapur ಜಿಲ್ಲೆಯಲ್ಲಿ ವಾಸ ಆಗಿ ಸುಮಾರು 45ಕ್ಕೂ ಹೆಚ್ಚು ಸಾವಿರ ಜನ ವಿಕಲಚೇತನರಾಗಿದ್ದು ಅವ್ರಿಗೆ ಯಾವುದೇ ರೀತಿಯ ಮನೆ ಇಲ್ಲದೆ ತೊಂದರೆಗಳನ್ನು ಬೀಳ್ತಾ ಇದ್ದಾರೆ. ಸೊ ಮನೆ ನಮ್ದು ವಸತಿ ಮತ್ತು ಮನೆ ಕೊಡ್ಬೇಕಂತ ಇದು ನಮ್ಮ ಸರ್ಕಾರಕ್ಕೆ ನಾವು ಡಿಮ್ಯಾಂಡ್ಗಳನ್ನ ಕೊಟ್ಟಿದ್ದೀವಿ. ಸೊ ಅಗೋರಾತ್ರಿ ಏನಿದೆ, ಎಷ್ಟು ದಿವಸ ನಡೆಯುತ್ತೋ ಅಷ್ಟು ದಿವಸ ನಮ್ಮ ಬೆಂಬಲ ನಮ್ಮ ಸಂಸ್ಥೆ ಸಂಘಟನೆ ಕಡೆಯಿಂದ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಕೂಡ ನಾವು ನಿರ್ಧಾರ ಮಾಡಿದ್ದೀವಿ.
ಇಲ್ಲ, ಅದು ನಾನು ಹೇಳೋದು ತಾಲೂಕು ಆಫೀಸ್ ಮುಂದೆ ಖಂಡಿತವಾಗೂ ಅವ್ರು ಹೋರಾಟ ಮಾಡೋದ್ರಲ್ಲಿ ತಪ್ಪಿಲ್ಲ. ನಾನೀಗ ನೋಡಿ ಎರಡು ಊರಲ್ಲಿ ದಲಿತ ಸಮುದಾಯದವ್ರ ಕಷ್ಟ ಕೇಳಕ್ಕೆ ಅಲ್ವ ಬಂದಿರೋದು. ಎಷ್ಟು ದಿನ ಅಂತ ತಾಲೂಕು ಆಫೀಸಲ್ಲಿ ಸ್ಟ್ರೈಕ್ ಮಾಡಿದ್ರೆ ನ್ಯಾಯ ಸಿಗುತ್ತೆ? ಖಂಡಿತವಾಗೂ ಅವ್ರ ಹೋರಾಟಕ್ಕೆ ನಾನು ಗೌರವ ಕೊಡ್ತೀನಿ, ಬೆಲೆ ಕೊಡ್ತೀನಿ, ಅವ್ರ ಮನವಿನೂ ನಾನು ಸ್ವೀಕರಿಸ್ತೀನಿ. ಆದರೆ ದಲಿತರಿಗೆ ನ್ಯಾಯ ಸಿಗೋದು ತಾಲೂಕು ಕಚೇರಿ ಹತ್ರ ಸ್ಟ್ರೈಕ್ ಮಾಡಿದಾಗಲ್ಲ, ಹಳ್ಳಿಯಲ್ಲಿ ಬಂದಾಗ. ಇವತ್ತು ನೋಡಿ, ನಾನು ಸುತ್ತಿರೋ ಎರಡು ಊರಲ್ಲೂ ದಲಿತ ಸಮುದಾಯದವರೇ ಇದ್ದಾರೆ, ಅವ್ರ ಕಷ್ಟ ಕೇಳಕ್ಕೆ ಬಂದಿದ್ದೀನಿ. ನಾನು ಹೇಳೋದು ಅದನ್ನ ಒಂದು ಸ್ಟ್ರೈಕ್ ಮಾಡಿ ಹಂಗೆ ಹೇಳೋದಕ್ಕಿಂತ ಅದನ್ನೇ ಬಂದು ನಮ್ಗೆ ಹೇಳ್ಬೋದಲ್ಲ, ಅಣ್ಣ ಹಿಂಗಲ್ಲ, ನಾವು 100 ಹಳ್ಳಿ ಸುತ್ತಿದೀವಲ್ಲ, ಜಾಸ್ತಿ ದಲಿತ ಸಮುದಾಯದ ಹಳ್ಳಿಗಳಿಗೆ ಹೋಗ್ತಿದೀವಲ್ಲ, ಅಣ್ಣ ನನ್ಗಿಂತ ಹಳ್ಳಿಯಲ್ಲಿ ಮನೆ ಇಲ್ಲ ಬಾಣ, ನಾನು ಯಾವತ್ತೂ ಅವ್ರ ಮುಖಂಡತ್ವನ ಒಪ್ತೀನಿ ಅಂದ್ರೆ, ಅಣ್ಣ ಇಂಥ ಹಳ್ಳಿಯಲ್ಲಿ ಮನೆಯಲ್ಲಿಲ್ಲ, ನನ್ನನ್ನು ಬಂದು ಬಲವಂತ ಮಾಡಿ ಕರ್ಕೊಂಡೋಗಿ ಮನೆ ಹಾಕ್ಸ್ಬೇಕು. ಅಣ್ಣ ಇಂಥ ಹಳ್ಳಿಯಲ್ಲಿ ಚರಂಡಿ ಇಲ್ಲ, ನನಗೆ ಹೇಳಿ ಕರ್ಕೊಂಡು ಹೋಗ್ಬೇಕು. ಇಲ್ಲ ನಾನು ಹಳ್ಳಿಗಳಿಗೆ ಬರ್ತಿದ್ದೀನಿ, ಸಮುದಾಯದ ಮುಖಂಡರೆಲ್ಲ ನನ್ನ ಜೊತೆ ಬರಬೇಕು. ಹಿಂಗೆ ಮಾಡಿದ್ರೆ ನ್ಯಾಯ ಸಿಗುತ್ತೆ. ಹೋರಾಟಗಳಿಂದಾನೇ ಈಗ ನಾವು MLAಗಳು ಸ್ಪಂದಿಸಲೇ ಇಲ್ಲ ಅಂದಾಗ ಹೋರಾಟಗಳು ಮಾಡಬೇಕು. ಆದರೂ ಮಾಡ್ತಿದ್ದಾರೆ, ಅವ್ರಿಗೆ ಗೌರವ ಕೊಡೋಣ, ಇದು ಪ್ರಜಾಪ್ರಭುತ್ವ, ಅವ್ರದ್ದೇನು ಡಿಮ್ಯಾಂಡ್ಸಿಗೆ ಫುಲ್ಫಿಲ್ ಮಾಡ್ತೀವಿ.
ಹಕ್ಕೊತ್ತಾಯ ಅಂತ ಮಾಡಿಕೊಟ್ಟಿದ್ದಾರೆ. ಆ ಹಕ್ಕೊತ್ತಾಯ ಬಗ್ಗೆ ಚರ್ಚೆ ಮಾಡಲಿಕ್ಕೆ DC ಅವರು ಸಭೆ ಕರೆದಿದ್ದಾರೆ. ಆ ಸಭೆಯಲ್ಲಿ ಎಲ್ಲ ಸಂಬಂಧಿಸಿದ ಅಧಿಕಾರಿಗಳಿಗೆ ಮಾಹಿತಿಯನ್ನು ತಗೊಂಡು ಬರ್ಲಿಕ್ಕೆ ಹೇಳಿದ್ದೀವಿ. ಆ ಸಭೆಯ ನಂತರ ನಾನು ನಿಮಗೆ ನಿರ್ದಿಷ್ಟವಾದ ಮತ್ತು ಏನು ಕ್ರಮ ಆಗುತ್ತೆ ಅನ್ನೋದನ್ನು ಹೇಳಬಲ್ಲೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.